ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಟ Darshan and gang alias D gang ಜೈಲು ಸೇರಿ ಒಂದು ಎರಡು ಮೂರು ನಾಲ್ಕು ಅಂತ ಕಂಬಿ ಎಣಿಸೋಕೆ ಶುರು ಮಾಡಿ ಹೆಚ್ಚು ಕಡಿಮೆ ಒಂದು ತಿಂಗಳು ಸಮೀಪಿಸ್ತಾ ಇದೆ. ಸದ್ಯಕ್ಕಂತೂ ಈ ಗ್ಯಾಂಗ್ಗೆ ಜಾಮೀನು ಸಿಗುವಂತ ಯಾವುದೇ ಸಾಧ್ಯತೆಗಳು ಕೂಡ ಇಲ್ಲ. ಮತ್ತೊಂದು ಕಡೆಯಿಂದ ಪೊಲೀಸರು ಈಗಾಗಲೇ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಎಲ್ಲಾ ರೀತಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಣ್ಣ ಸಾಕ್ಷಿಯು ಮಿಸ್ ಆಗದ ರೀತಿಯಲ್ಲಿ ನಿಗಾ ವಹಿಸ್ತಾ ಇದ್ದಾರೆ ಈ ಪ್ರಕರಣದಲ್ಲಿ, ವಿಶೇಷವಾಗಿ ಈ ಪ್ರಕರಣದಲ್ಲಿ. ಚಾರ್ಜ್ ಶೀಟ್ ಸಲ್ಲಿಕೆಯ ಬಳಿಕ ದರ್ಶನ್ ಅಂಡ್ ಗ್ಯಾಂಗ್ಗೆ ಜಾಮೀನು ಅರ್ಜಿ ಸಲ್ಲಿಕೆಗೆ ಒಂದು ಅವಕಾಶ ಸಿಕ್ಕಂತಾಗತ್ತೆ. ಆದ್ರೆ ತಕ್ಷಣಕ್ಕೆ ಬೇಲ್ ಸಿಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕನಿಷ್ಠ ಮೂರು ತಿಂಗಳು, ಅದಾದ ಬಳಿಕ ಆರು ತಿಂಗಳು, ಹಾಗೇ ಮುಂದುವರೆದರೆ ಒಂದು ವರ್ಷದವರೆಗೂ ಕೂಡ ಜೈಲಿನಲ್ಲಿ ಕಾಲ ಕಳಿಬೇಕಾಗತ್ತೆ. ಇದರ ನಡುವೆ ಇದೀಗ ನಟ ದರ್ಶನ್ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ತಮ್ಮ ವಕೀಲರ ಮೂಲಕ. ಏನು ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದರ ಜೊತೆಗೆ ಪೊಲೀಸರು ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೋಟಿವ್ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ನಿರ್ದಿಷ್ಟ ಕಾರಣ, ಪ್ರತಿ ಕೊಲೆ ಪ್ರಕರಣದಲ್ಲೂ ಕೂಡ ಪೊಲೀಸರು ನಿರ್ದಿಷ್ಟ ಕಾರಣವನ್ನ ಕೋರ್ಟ್ ಮುಂದೆ ಪ್ರಸ್ತುತಪಡಿಸಬೇಕಾಗತ್ತೆ. ಇಲ್ಲ ಅಂತಾದ್ರೆ ತುಂಬಾ ಕೇಸ್ಗಳು ವೀಕ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾರೇ ಕೊಲೆ ಮಾಡಿದ್ರು ಕೂಡ ಅದಕ್ಕೊಂದು ಪರ್ಟಿಕ್ಯುಲರ್ ಆಗಿ ರೀಸನ್ ಅಂತ ಇದ್ದೇ ಇರುತ್ತೆ. ಒಂದಷ್ಟು ಕೊಲೆಗಳು ಏನಾಗುತ್ತೆ, ಆಕಸ್ಮಿಕವಾಗಿ ಸಂಗ ಆಗಿಬಿಡ್ತವೆ. ಅಂದ್ರೆ ಗಲಾಟೆ ಆಗ್ತಿರುತ್ತೆ, ಆ ಸಂದರ್ಭದಲ್ಲಿ ನಡೆದು ಹೋಗಿಬಿಡುತ್ತೆ, ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆದ್ರೆ ಇಂತಹ ಕೊಲೆ ಪ್ರಕರಣದಲ್ಲಿ ಅಂದ್ರೆ ಕಿಡ್ನಾಪ್ ಮಾಡಿಕೊಂಡು ಶೆಡ್ಗೆ ಎಳ್ಕೊಂಡು ಬಂದು ಚಿತ್ರ ಹಿಂಸೆಯನ್ನ ಕೊಟ್ಟು ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ರೀಸನ್ ಇರಲೇಬೇಕಾಗತ್ತೆ. ಅಂದ್ರೆ ಕೊಲೆಗೊಂದು ಮೋಟಿವ್ ಇರಲೇಬೇಕಾಗತ್ತೆ. ಈ ಕಾರಣಕ್ಕಾಗಿ ರೇಣುಕಾ ಸ್ವಾಮಿಯ ಫೋನ್ ಅನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಆಪರಿಯಾಗಿ ಒದ್ದಾಡ್ತಾ ಇದ್ರು. ಆ ಫೋನ್ನಲ್ಲಿ ಯಾವ ಮೆಸೇಜ್ ಸೆಂಡ್ ಆಗಿತ್ತು, ಜೊತೆಗೆ ರೇಣುಕಾ ಸ್ವಾಮಿಗೆ ಯಾರು ಕರೆ ಮಾಡಿದ್ರು, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಉದ್ದೇಶದಿಂದ ಇದೀಗ ಮೋಟಿವ್ಗೆ ಸಂಬಂಧಪಟ್ಟಾಗ ಒಂದಷ್ಟು ಕ್ಲಾರಿಟಿಯೂ ಕೂಡ ಸಿಗ್ತಾ ಇದೆ. ಈ ಪ್ರಕರಣದಲ್ಲಿ ಅದು ಅತಿ ದೊಡ್ಡ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನೇನು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳು, ಯಾಕೆ ಮತ್ತೆ ಮತ್ತೆ ದರ್ಶನ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಸುದ್ದಿಯನ್ನ ಪ್ರಸ್ತುತಪಡಿಸ್ತಾ ಇದ್ದೀವಿ ಅಂದ್ರೆ, ಇಂತಹ ಪ್ರಕರಣಗಳನ್ನ ಸಾರ್ವಜನಿಕರು ಮರೆಯೋದಿಕ್ಕೆ ಎಂದಿಗೂ ಕೂಡ ಅವಕಾಶವನ್ನ ಮಾಡಿಕೊಡಬಾರದು. ಇಲ್ಲಿ ದರ್ಶನ್ ಅನ್ನೋದು ಮ್ಯಾಟ್ರ್ ಅಲ್ಲ. ದರ್ಶನ್ ಪ್ಲೇಸ್ನಲ್ಲಿ ಯಾರೇ ಇರಲಿ, ಉದಾಹರಣೆಗೆ ಮುರುಘಾಮಠದ ಶಿವಮೂರ್ತಿ ಅಂತವರು, ಪ್ರಜ್ವಲ್ ರೇವಣ್ಣ ಅಂತವರು, ಅಥವಾ ಇನ್ನೂ ಒಂದಷ್ಟು ದೊಡ್ಡ ದೊಡ್ಡವರು ಯಾರಿದ್ದಾರೆ. ಉದಾಹರಣೆಗೆ ಇತ್ತೀಚೆಗೆ ಯಡಿಯೂರಪ್ಪನವರ ಪ್ರಕರಣವೂ ಕೂಡ ಸದ್ದು ಮಾಡ್ತು. ಯಡಿಯೂರಪ್ಪನವರು ಅಂತವರು ಅಥವಾ ಯಾರೇ ಇರಲಿ, ಅವರು ಪ್ರಭಾವಿಗಳು ಎನ್ನುವ ಕಾರಣಕ್ಕಾಗಿ, ಇನ್ಫ್ಲುಯೆನ್ಸ್ ಇದೆ ಎನ್ನುವ ಕಾರಣಕ್ಕಾಗಿ ಅದೆಲ್ಲವನ್ನು ಕೂಡ ಬಳಸಿಕೊಂಡು ಏನು ಬೇಕಾದರೂ ಮಾಡಬಹುದು ಎನ್ನುವಂಥ ಒಂದು ಉದ್ದೇಶ ಇರುತ್ತಲ್ಲ ಅವರಿಗೆ, ಅಥವಾ ಆ ರೀತಿಯಂತ ಸೊಕ್ಕಿ ರೀತಿಯಲ್ಲ ಸೊಕ್ಕಿರುತ್ತದಲ್ಲ, ಅದನ್ನು ಮುರಿಯು ಮುರಿಯುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ದರ್ಶನ್ ಅಂತಾನೆ ಅಲ್ಲ, ಆ ಪ್ಲೇಸ್ನಲ್ಲಿ ಯಾರೇ ಇದ್ರೂ ಕೂಡ ಆ ದೊಡ್ಡವರ ಸೊಕ್ಕು ಮುರಿಯುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಈಗ ಮೊದಲ ವಿಚಾರಕ್ಕೆ ಬರೋಣ, ಅದು ಹೈಕೋರ್ಟ್ಗೆ ರಿಟ್ ಅರ್ಜಿಗೆ ಸಂಬಂಧಪಟ್ಟ ಹಾಗೆ.
ಏನಾಗಿದೆ, ಸದ್ಯ ನಟ ದರ್ಶನ್ ಜೈಲಿನಲ್ಲಿ ಇದ್ದಾರಲ್ಲ, ಯಾವುದೇ ವಿಶೇಷ ಸವಲತ್ತನ್ನು ಕೂಡ ಕೊಡ್ತಾ ಇಲ್ಲ. ಸ್ವಲ್ಪ ಏನಾದರೂ ಸವಲತ್ತನ್ನ ಕೊಟ್ಟು ಅದು ಮಾಧ್ಯಮದವರಿಗೆ ಸೋರಿಕೆ ಆಗಿಬಿಟ್ರೆ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗತ್ತೆ, ಸದ್ದು ಮಾಡುತ್ತೆ ಎನ್ನುವ ಕಾರಣಕ್ಕಾಗಿ ಸಾಮಾನ್ಯ ಆರೋಪಿಗಳಿಗೆ ಜೈಲಿನಲ್ಲಿ ಯಾವ ಸವಲತ್ತನ್ನ ಕೊಡಲಾಗ್ತಿದೆಯೋ, ಯಾವ ಊಟವನ್ನ ಕೊಡಲಾಗ್ತಿದೆಯೋ, ಯಾವ ರೀತಿ ವಾಸ್ತವ್ಯಕ್ಕೆ ಅವಕಾಶವನ್ನ ಮಾಡಿಕೊಡಲಾಗ್ತಿದೆಯೋ ದರ್ಶನ್ಗೂ ಕೂಡ ಹಾಗೇ ಪೊಲೀಸರು ಮಾಡಿಕೊಡ್ತಾ ಇದ್ದಾರೆ. ಅದರ ಹೊರತಾಗಿ ಯಾವುದೇ ವಿಶೇಷ ಸವಲತ್ತು ಕೂಡ ಇಲ್ಲ. ಆದ್ರೆ ದರ್ಶನ್ ಹೇಗೆ ಲೈಫನ್ನ ಲೀಡ್ ಮಾಡ್ತಾ ಇದ್ರು ಅಂದ್ರೆ, ಬೆಳಗ್ಗೆ ಆದ್ರೆ ವರ್ಕೌಟ್, ಅದಾದ ಬಳಿಕ ಅವರದ್ದೇ ಆದಂತಹ ಫುಡ್ ಶೈಲಿ ಅಂಥದ್ದೆಲ್ಲವೂ ಕೂಡ ಇತ್ತು. ಒಟ್ಟಾರೆಯಾಗಿ ಒಂದು ಐಷಾರಾಮಿ ಬದುಕನ್ನ ಲೀಡ್ ಮಾಡ್ತಾ ಇದ್ದಂಥವ್ರು. ಹೀಗಿರುವಂತ ನಟ ದರ್ಶನ್ಗೆ ಇದೀಗ ಜೈಲಿನ ಸಾಮಾನ್ಯ ಬದುಕಿಗೆ ಒಗ್ಗಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ನಿಟ್ಟಿನಲ್ಲೇ ದರ್ಶನ್ ಇದೀಗ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಮೂಲಕ ವಿಶೇಷ ಸವಲತ್ತಿಗೋಸ್ಕರ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರತಿ ಆರೋಪಿಗಳಿಗೂ ಕೂಡ ಇಂಥದೊಂದು ಅವಕಾಶ ಇರುತ್ತೆ. ಅದಾದ ಬಳಿಕ ಕೋರ್ಟ್ ಅದನ್ನ ಡಿಸೈಡ್ ಮಾಡುತ್ತೆ, ಕೊಡಬೇಕಾ ಬೇಡವಾ ಏನು ಎತ್ತ ಅಂತೇಳಿ. ಈ ಪ್ರಕರಣದಲ್ಲೂ ಕೂಡ ಗುರುವಾರ ಆ ಅರ್ಜಿ ವಿಚಾರಣೆಗೆ ಬರುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ನ್ಯಾಯಾಧೀಶರು ಯಾವ ರೀತಿಯಾದಂತಹ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ದರ್ಶನ್ ಏನೇನು ವಿಶೇಷ ಸವಲತ್ತಿಗೆ ಇಲ್ಲಿ ಡಿಮ್ಯಾಂಡ್ ಮಾಡಿದ್ದಾರೆ ಅಂದ್ರೆ, ಒಂದು, ನನಗೆ ನೀಟಾದಂತಹ ಹಾಸಿಗೆ ಮತ್ತೆ ದಿಂಬು ಬೇಕು, ನನಗೆ ಸಾಮಾನ್ಯ ರೀತಿಯಲ್ಲಿ ನೆಲದ ಮೇಲೆ ಮಲಗೋದಿಕ್ಕೆ ಅಥವಾ ಚಾಪೆ ಮೇಲೆ ಮಲಗೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ಬರೀ ಕಾಟ್ ಕೊಟ್ಟಿರ್ತಾರೆ ಒಮ್ಮೊಮ್ಮೆ, ಅದರ ಮೇಲೆ ಮಲಗೋದಿಕ್ಕೆ ಸಾಧ್ಯ ಆಗ್ತಿಲ್ಲ, ನನಗೆ ಹಾಸಿಗೆ ಮತ್ತೆ ದಿಂಬು ಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಅದರ ಜೊತೆಗೆ ನನಗೆ ಮನೆಯಿಂದಲೇ ಊಟ ಬೇಕು, ಇಲ್ಲಿನ ಊಟ ನನ್ನ ಬಾಡಿಗೆ ಅಡ್ಜಸ್ಟ್ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ನನಗೆ ಓದೋದಿಕ್ಕೆ ಅಥವಾ ಸಮಯವನ್ನ ಕಳೆಯೋದಿಕ್ಕೆ ಒಂದಷ್ಟು ಪುಸ್ತಕವನ್ನ ಕೊಡಿ, ನಮ್ಮ ಮನಸ್ಸನ್ನ ಬದಲಾವಣೆ ಮಾಡ್ಕೊಳ್ಳೋದಿಕ್ಕೆ ಅಥವಾ ಮನಸ್ಸನ್ನ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೂ ಕೂಡ ನಮ್ಗೆ ಅವಕಾಶ ಸಿಕ್ಕಂತಾಗುತ್ತೆ ಎನ್ನುವ ರೀತಿಯಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಊಟದ ವಿಚಾರವನ್ನ ಹೆಚ್ಚು ಪ್ರಸ್ತಾಪ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ನನಗೆ ಜೈಲಿನ ಊಟವನ್ನ ಸೇವನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನನ್ನ ಪದೇ ಪದೇ ಬೇದಿ ಆಗ್ತಾ ಇದೆ ಅಥವಾ ಅತಿಸಾರ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ, ಫುಡ್ ಪಾಯ್ಸನ್ ಆಗ್ತಿದೆ ಅಂತ ಹೇಳಿ. ಜೊತೆಗೆ ಜೈಲಿನ ವೈದ್ಯರು ಕೂಡ ಇದನ್ನ ದೃಢೀಕರಿಸಿದ್ದಾರೆ. ಹೌದು, ನಟ ದರ್ಶನ್ಗೆ ಬೇದಿ ಆಗ್ತಿದೆ, ಅಂದ್ರೆ ಅತಿಸಾರ ಸಮಸ್ಯೆ ಕಾಣಿಸ್ತಾ ಇದೆ, ಜೊತೆಗೆ ಫುಡ್ ಪಾಯ್ಸನ್ ಕೂಡ ಆಗ್ತಿದೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಜೊತೆಗೆ ದರ್ಶನ್ ವೇಟ್ ಕೂಡ ಹತ್ತು ಕೆಜಿಯಷ್ಟು ಲಾಸ್ ಆಗಿದೆ. ಇದೆಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇದಕ್ಕೆ ಒಂದ್ ರೀತಿಯಲ್ಲಿ ಇದು ಪೊಲೀಸರಿಗೂ ಸವಾಲು. ಯಾಕಂದ್ರೆ ಈ ರೀತಿಯಾಗಿ ದರ್ಶನ್ ನಿರಂತರವಾಗಿ ಊಟ ಬಿಟ್ಟು ತಮ್ಮ ವೆಯ್ಟ್ ಅನ್ನ ಲಾಸ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಅಥವಾ ಪದೇ ಪದೇ ಆರೋಗ್ಯ ಸಮಸ್ಯೆಯನ್ನ ಫೇಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ, ಅದೇ ಆರೋಗ್ಯ ಸಮಸ್ಯೆಯ ನೆಪವೊಡ್ಡಿ ತುಂಬಾ ಪ್ರಕರಣಗಳ ಜಾಮೀನು ಪಡೆಯುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಪೊಲೀಸರಿಗೂ ಕೂಡ ಅದು ಸವಾಲಿನ ಕೆಲಸ ಆಗ್ಬಿಟ್ಟಿದೆ. ತುಂಬಾ ಕೇಸ್ಗಳಲ್ಲಿ ಏನಾಗ್ಬಿಡುತ್ತೆ, ಶುಗರ್ ಪೇಷಂಟ್ಗಳು ಶುಗರ್ ಲೆವೆಲ್ ಜಾಸ್ತಿ ಆಗುವ ರೀತಿಯಲ್ಲಿ ಫುಡ್ ಅನ್ನ ಸೇವನೆ ಮಾಡೋದು, ಸಮ್ಟೈಮ್ ಒಂದಷ್ಟು ಜನ ಏನ್ ಮಾಡ್ಬಿಡ್ತಾರೆ, ಕಂಪ್ಲೀಟ್ ಊಟ ಬಿಟ್ಟು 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 ವೀಕ್ ಆಗಿ ಹೋಗ್ಬಿಡೋದು, ಅದಾದ ಬಳಿಕ ಇಲ್ಲದಿರುವಂತಹ ಆರೋಗ್ಯ ಸಮಸ್ಯೆಯನ್ನ ಮಾಡಿಕೊಂಡು ಅದಾದ ಬಳಿಕ ಜಾಮೀನಿಗೆ ಅರ್ಜಿ ಸಲ್ಲಿಸೋದು, ಇಂಥದ್ದೆಲ್ಲವೂ ಕೂಡ ಇರುತ್ತೆ. ಹೀಗಾಗಿ ದರ್ಶನ್ನ ವಿಚಾರದಲ್ಲೂ ಕೂಡ ಪೊಲೀಸರು ಒಂದು ರೀತಿಯಲ್ಲಿ ಸವಾಲಿನ ಕೆಲಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೈಕೋರ್ಟ್ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ, ಇದೀಗ ಜೈಲಾಧಿಕಾರಿಗಳಿಗೆ ಸೂಚನೆ ಕೊಡಬೇಕು ಅಂತೇಳಿ. ಹೀಗಾಗಿ ಪೊಲೀಸರು ಕೂಡ ಅದಕ್ಕೆ ಆಕ್ಷೇಪ ಸಲ್ಲಿಸುವಂತ ಸಾಧ್ಯತೆ ಕಡಿಮೆ ಇರುತ್ತೆ, ಊಟದ ವಿಚಾರದಲ್ಲಿ ಅಥವಾ ಇನ್ನೊಂದಷ್ಟು ವಿಚಾರದಲ್ಲಿ. ದರ್ಶನ್ ಇಂತಹ ತಪ್ಪನ್ನ ಮಾಡಿಲ್ಲ ಅಂತ ಆಗಿದ್ರೆ ಅಥವಾ ಕೊಲೆ ಪ್ರಕರಣದಲ್ಲಿ ಭಾಗಿ ಆಗಿಲ್ಲ ಅಂತ ಆಗಿದ್ರೆ ಆರಾಮಾಗಿ ಐಷಾರಾಮಿ ಜೀವನ ಲೀಡ್ ಮಾಡಬಹುದಿತ್ತು. ಆದ್ರೆ ಅಂಥದ್ದೊಂದು ಪ್ರಕರಣದಲ್ಲಿ ಭಾಗಿಯಾಗಿ ಇವತ್ತು ಇದೆಲ್ಲದಕ್ಕೂ ಕೂಡ ಕೈ ಚಾಚುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನು ತಕ್ಷಣಕ್ಕಿಂತ ಸವಲತ್ತುಗಳನ್ನ ಕೊಟ್ಟು ಬಿಡೋದಿಲ್ಲ, ಆರೋಪಿಗಳು ಮನವಿ ಮಾಡಿಕೊಂಡ ತಕ್ಷಣ ಕೊಟ್ಟು ಬಿಡೋದಿಲ್ಲ. ಆ ಮನವಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅದು ಪೂರಕವಾದಂಥ ಕಾರಣವನ್ನು ಕೂಡ ಕೊಡಬೇಕಾಗತ್ತೆ. ಇಲ್ಲ ಅಂತಾದ್ರೆ ಜೈಲಿಗೆ ಯಾಕೆ ಕಳಿಸ್ಬೇಕು ಹೇಳಿ ವಿಚಾರಣೆ ದಿನ ಕೈದಿಗಳನ್ನ ಸೀದಾ ಮನೆಗೆ ಕಳಿಸ್ಬಿಡ್ಬೋದು. ಮನೆ ಊಟ ಬೇಕು, ಹಾಸಿಗೆ ದಿಂಬು ಬೇಕು, ಪುಸ್ತಕ ಬೇಕು ಅಂತಾದ್ರೆ ಮನೆ ಒಳಗಡೆ ಅವ್ರನ್ನ ಕೂಡ ಹಾಕಿ ಮನೆಗೊಂದು ಬೀಗ ಹಾಕಿ ಬಿಡ್ಬೋದು ಗೃಹ ಬಂಧನದ ರೀತಿಯಲ್ಲಿ. ಜೈಲಿಗೆ ಯಾಕೆ ಕಳಿಸ್ತಾರಂದ್ರೆ ತಾನು ಮಾಡಿದಂತಹ ತಪ್ಪಿಗೆ ಪಶ್ಚಾತ್ತಾಪ ಆಗ್ಲಿ ಎನ್ನುವಂಥ ಕಾರಣಕ್ಕಾಗಿ. ಇದು ಒಂದು ವಿಚಾರ. ಇದೀಗ ಮೋಟಿವ್ ವಿಚಾರಕ್ಕೆ ಬರೋಣ. ಏನು ಕೊಲೆಗೆ ಪ್ರಮುಖವಾದಂಥ ಕಾರಣ ಅದನ್ನು ಕೂಡ ಇದೀಗ ಪೊಲೀಸರು ಒಂದು ಹಂತಕ್ಕೆ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೆಲ್ಲದಕ್ಕೂ ಕೂಡ ಪ್ರಮುಖವಾದಂಥ ಕಾರಣ pavitra gowda. Pavitra ಗೌಡಗೆ ಇದ್ದಂಥ ಹೊಟ್ಟೆ ಕಿಚ್ಚು, ಅಸೂಯೆ ಕಾರಣ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದೇನಪ್ಪಾ ಅಂದ್ರೆ, ಈ ಹಿಂದೆ ವಿಜಯಲಕ್ಷ್ಮಿ ಒಂದಷ್ಟು ದರ್ಶನ್ ಜೊತೆಗೆ ಇರುವಂತಹ ಫೋಟೋಸ್ ಅನ್ನ ಹಾಕಿದಾಗ pavitra gowda ಕೂಡ ಫೇಸ್ಬುಕ್ ನಲ್ಲಿ ನನ್ನ ದರ್ಶನ್ ಸಂಬಂಧಕ್ಕೆ ಇಂತಿಷ್ಟು ವರ್ಷ ಆಯ್ತು ಅಂತ ಹೇಳಿ ಪೋಸ್ಟ್ ಅನ್ನ ಹಾಕಿದ್ರು. ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ ಅದನ್ನ. ಅದಾದ ಬಳಿಕ ವಿಜಯಲಕ್ಷ್ಮಿ ಬಳಿ ಏನಿದೆ ಅದೆಲ್ಲವೂ ಕೂಡ ನನಗೆ ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ pavitra gowda ಇದ್ಲು. ವಿಜಯಲಕ್ಷ್ಮಿ ರೇಂಜ್ ರೋವರ್ ಕಾರ್ ತಗೊಂಡ್ರೆ ನನಗೂ ಅದು ಬೇಕು, ವಿಜಯಲಕ್ಷ್ಮಿ ಯಾವುದೊಂದು ಬಿಸ್ನೆಸ್ ಶುರು ಮಾಡಿದ್ರೆ ನಾನೊಂದು ಬಿಸ್ನೆಸ್ ಶುರು ಮಾಡ್ತೀನಿ, ವಿಜಯಲಕ್ಷ್ಮಿ ಇಂಥ ಡ್ರೆಸ್ ಅನ್ನ ಹಾಕೊಂಡು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ರೆ ನಾನು ಕೂಡ ಅಂಥದ್ದೇ ಡ್ರೆಸ್ ಹಾಕೊಂಡು ಪೋಸ್ಟ್ ಹಾಕ್ತೀನಿ, ವಿಜಯಲಕ್ಷ್ಮಿ ಅಂಡ್ ದರ್ಶನ್ ಇಂತಹ ಹೋಟೆಲ್ಗೆ ಹೋದ್ರೆ ನಾನು ಕೂಡ ಅಂಥದ್ದೇ ಹೋಟೆಲ್ಗೆ ಹೋಗಿ ಫೋಟೋ ತೆಗೆಸ್ಕೊಂಡು ನಾನು ಇನ್ಸ್ಟಾಗೆ ಪೋಸ್ಟ್ ಹಾಕ್ತೀನಿ ಎನ್ನುವ ರೀತಿಯಲ್ಲಿ ಇದ್ರು. ಹೀಗಿರುವಂಥ ಸಂದರ್ಭದಲ್ಲಿ ಏನಾಗಿತ್ತು, ದರ್ಶನ್ ಇತ್ತೀಚೆಗೆ ಒಂದೊಳ್ಳೆ ನಡೆಯನ್ನು ಅನುಸರಿಸಿದ್ರು. ವಿಜಯಲಕ್ಷ್ಮಿಯ ಜೊತೆಗೆ ಈ ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ಕೊಂಡಿದ್ರು ಮೇ ಹತ್ತೊಂಬತ್ತನೇ ತಾರೀಕು ದುಬೈನಲ್ಲಿ. ಅದರ ವಿಡಿಯೋವನ್ನು ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಈ ಮೂಲಕ ದರ್ಶನ್ ಕೂಡ ಒಂದು ಸಂದೇಶವನ್ನ ಅವರ ಅಭಿಮಾನಿಗಳಿಗೆ ರವಾನೆ ಮಾಡಿದ್ರು. ಹಿಂದೆ ಏನೇನಾಗಿತ್ತು ಗಂಡ ಹೆಂಡತಿ ನಡುವೆ ವೈಮನಸ್ಸು ಅದೆಲ್ಲವೂ ಕೂಡ ಸರಿಯಾಗಿದೆ, ನಾವಿಬ್ಬರು ಒಗ್ಗಟ್ಟಾಗಿದ್ದೇವೆ ಎನ್ನುವ ರೀತಿಯಲ್ಲಿ ಸಂದೇಶವನ್ನು ರವಾನೆ ಮಾಡಿದ್ರು. ಇದನ್ನ pavitra ಗೌಡಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ pavitra gowda ಏನ್ ಮಾಡ್ತಾಳೆ, ಮಾರನೇ ದಿನವೇ ಕರ್ಮ ರಿಟರ್ನ್ಸ್ ಎನ್ನುವ ರೀತಿಯಲ್ಲಿ ಪೋಸ್ಟ್ ಅನ್ನ ಹಾಕಿದ್ಲು. ಯಾರಿಗೆ ಏನು ಕರ್ಮ ರಿಟರ್ನ್ಸ್ ಗೊತ್ತಿಲ್ಲ, ಒಟ್ಟಾರೆಯಾಗಿ ಕರ್ಮ ರಿಟರ್ನ್ಸ್ ಎನ್ನುವ ರೀತಿಯಲ್ಲಿ ಪೋಸ್ಟ್ ಅನ್ನ ಹಾಕಿದ್ಲು. ಅದಾದ ಬಳಿಕ ದರ್ಶನ್ ಜೊತೆಗೆ ಆಕೆ ಮಾತನ್ನು ಕೂಡ ಬಿಟ್ಟು ಬಿಟ್ಟಿದ್ಲಂತೆ. ದರ್ಶನ್ ಜೊತೆಗೆ ವಿಪರೀತ ಕೋಪ ಮಾಡ್ಕೊಂಡು ಬಿಟ್ಟಿದ್ಲು. ಆದ್ರೆ ದರ್ಶನ್ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿತ್ತು ಅಂದ್ರೆ pavitra ಗೌಡಳನ್ನ ಬಿಟ್ಟಿರಲಾರದಂತ ಪರಿಸ್ಥಿತಿ. ಅದೇನು ಬಾಂಡಿಂಗು ಅದೇನು ಪ್ರೀತಿಯೋ ಗೊತ್ತಿಲ್ಲ. ಈ ಹಿಂದೆ pavitra ಗೌಡಳಿಂದ ಮತ್ತೆ ಮತ್ತೆ ಸಮಸ್ಯೆ ಆದರೂ ಕೂಡ ದರ್ಶನ್ pavitra ಗೌಡಳಿಂದ ದೂರ ಆಗಿರಲಿಲ್ಲ, pavitra ಗೌಡಳಿಂದ ಅಂತರವನ್ನ ಕಾಯ್ದುಕೊಂಡಿರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ pavitra gowda ವಿಪರೀತ ಕೋಪಗೊಂಡು ಬಿಟ್ಟಿದ್ಲಂತೆ. ಹೀಗಿರುವಾಗಲೇ ರೇಣುಕಾ ಸ್ವಾಮಿ ಆತನ ಏನು ಅದೃಷ್ಟ ಕೆಟ್ಟಿತ್ತೋ ಗೊತ್ತಿಲ್ಲ, ಬೇರೆ ಎಲ್ರಿಗೂ ಹೇಗೆ ಮೆಸೇಜ್ ಹಾಕಿದ್ನೋ, ಆತೇನು ಸಾಚ ಆತೇನು ಹುತಾತ್ಮ ಅಂತ ನಾನು ಹೇಳ್ತಾ ಇಲ್ಲ, ಆತ ಬದುಕಿದ್ರೆ ಕಾನೂನು ಪ್ರಕಾರವಾಗಿ ಆತನಿಗೂ ಕೂಡ ಶಿಕ್ಷೆ ಆಗ್ಬೇಕಿತ್ತು. ಬೇರೆಯವ್ರಿಗೆ ಮೆಸೇಜ್ ಹಾಕದ ಹಾಗೆ ಆತ ಈ pavitra ಗೌಡಗೂ ಕೂಡ ಮೆಸೇಜ್ ಅನ್ನು ಹಾಕಿಬಿಟ್ಟಿದ್ದಾನೆ.
ಇದೇ ಸಂದರ್ಭದಲ್ಲಿ pavitra gowda ಏನು ಮಾಡಿಬಿಟ್ಟಿದ್ದಾಳೆ, ಒಂದಷ್ಟು ದಿನಗಳ ಕಾಲ ಅದನ್ನು ಸಹಿಸಿಕೊಂಡಿದ್ದಾಳೆ, ಇಗ್ನೋರ್ ಮಾಡಿದ್ದಾಳೆ. ಅದಾದ ಬಳಿಕ ಈತನ ಉಪಟಳ ಜಾಸ್ತಿ ಆದಾಗ ಆ ವಿಚಾರವನ್ನ ತನ್ನ ಆಪ್ತ ಸಹಾಯಕ ಆಗಿರುವಂಥ ಪವನ್ ಗಮನಕ್ಕೆ ತಂದಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಪವನ್ ಮೂಲಕ ಆ ಮೆಸೇಜ್ ದರ್ಶನ್ ಹೋಗುವ ರೀತಿಯಲ್ಲೂ ಕೂಡ ನೋಡ್ಕೊಂಡಿದ್ದಾಳೆ. ತಾನು ಮಾತಾಡದಂತ ಕಾರಣಕ್ಕಾಗಿ ಪವನ್ ಮೂಲಕ ಹೋಗುವಂತೆ ನೋಡ್ಕೊಂಡಿದ್ದಾಳೆ. ದರ್ಶನ್ ಆರಂಭದಲ್ಲಿ ಅದನ್ನು ಇಗ್ನೋರ್ ಮಾಡಿದ್ದಾರೆ. ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿದ್ದಾಗ ಇಂಥದ್ದು ನೂರೆಂಟು ಆಗತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಜನ ಮೆಸೇಜ್ ಮಾಡೋದು, ಕೆಟ್ಟ ಕೆಟ್ಟದ ಬೈಯೋದು ಕಾಮನ್ ಎನ್ನುವ ರೀತಿಯಲ್ಲಿ ದರ್ಶನ್ ಕೂಡ ಅಷ್ಟಾಗಿ ಕೇರ್ ಮಾಡಿಲ್ಲ. ಆಗ ಈ pavitra gowda ಏನ್ ಮಾಡಿದ್ದಾಳೆ, ದರ್ಶನ್ ಸ್ಟಾರ್ಡಮ್ಗೆ ಸವಾಲು ಹಾಕಿಬಿಟ್ಟಿದ್ದಾಳೆ ಈ ಪವನ್ ಮೂಲಕ. ಅಂದ್ರೆ ಇಷ್ಟು ದೊಡ್ಡ ನಟ ನನಗೊಂತ ಮೆಸೇಜ್ ಬಂದ ಸಂದರ್ಭದಲ್ಲಿ ನನಗೋಸ್ಕರ ಏನು ಮಾಡೋದಿಲ್ವಾ ಎನ್ನುವ ರೀತಿಯಲ್ಲಿ pavitra gowda ಒಂದು ರೀತಿಯಲ್ಲಿ ಸವಾಲನ್ನು ಹಾಕುವಂತ ಕೆಲಸವನ್ನ ಮಾಡಿದ್ದಾಳೆ. ಆಗ ದರ್ಶನ್ ಏನು ಮಾಡಿದ್ದಾರೆ, Pavitra ಗೌಡಳನ್ನ ತೃಪ್ತಿಪಡಿಸುವಂತ ಕಾರಣಕ್ಕಾಗಿ ಅಥವಾ ಆಕೆಗೆ ಖುಷಿ ಪಡಿಸುವಂತ ಕಾರಣಕ್ಕಾಗಿ ಆಕೆಗೆ ಒಂದು ಸರ್ಪ್ರೈಸ್ ಕೊಡಬೇಕು, ಹಿಂದೆ ಮಾತಾಡಿರ್ಲಿಲ್ವಲ್ಲ ಅದೆಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಸೀದಾ ಆಕೆಯ ಗಮನಕ್ಕೂ ಕೂಡ ತಾರದೆ ಒಳಗೊಳಗೆ ಪ್ಲಾನ್ ಅನ್ನ ಮಾಡಿಕೊಂಡು ಆತ ಎಲ್ಲಿದ್ದಾನೆ ಅಂತ ಟ್ರ್ಯಾಕ್ ಮಾಡಿ ಕೊನೆಗೂ ಆತನನ್ನ ಪತ್ತೆ ಹಚ್ಚಿ ಆತನನ್ನ ಕಿಡ್ನಾಪ್ ಮಾಡಿಸಿ ನಿನಗೊಂದು ಸರ್ಪ್ರೈಸ್ ಇದೆ ಬಾ ಅಂತ ಶೆಡ್ಗೆ Pavitra ಗೌಡನ ಕರ್ಕೊಂಡು ಹೋಗಿ ಆಕೆಯಿಂದ ಚಪ್ಪಲಿಲಿ ಹೊಡೆಸುವಂತ ಕೆಲಸವನ್ನ ದರ್ಶನ ಮಾಡಿರ್ತಾರೆ. ಅಂದ್ರೆ ಇದೀಗ ಕೊಲೆಗೆ ಮೋಟಿವ್ ಗೊತ್ತಾಗ್ತಾ ಇದೆ. ಅದೇನಪ್ಪಾ ಅಂದ್ರೆ ಮೆಸೇಜ್ ಮಾಡಿದ್ದು ಒಂದು ನೆಪ ಮಾತ್ರ, pavitra gowda ಸಿಟ್ಟಾಗಿದ್ದಲ್ಲ, ಆ ಸಿಟ್ಟನ್ನ ತಣಿಸುವಂತ ಉದ್ದೇಶದಿಂದ ದರ್ಶನ್ ಅಂಡ್ ಗ್ಯಾಂಗ್ ಇಂಥದ್ದೊಂದು ಕೃತ್ಯವನ್ನ ಎಸಗಿ ಬಿಟ್ರು ಅನ್ನೋದು. ನೋಡಿ, ಒಂದು ಹೆಣ್ಣಿನ ಆ ಅಸೂಯೆ, ಹೊಟ್ಟೆ ಕಿಚ್ಚು, ಆ ಸಿಟ್ಟು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬಿಡುತ್ತೆ ಅಂತ ಇದು ಈ ಕೇಸ್ಗೆ ಸಂಬಂಧಪಟ್ಟಂತ ಮತ್ತೊಂದು ಪ್ರಮುಖ ವಿಚಾರ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.